ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome to my YouTube channel Pavansuni life ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಏನು ವಿಡಿಯೋ ಅಂತ ಹೇಳ್ಬಿಟ್ಟು ತುಂಬ ಜನಕ್ಕೆ ತಮ್ಮ ಲೋಡೆನೇ ಗೊತ್ತಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇವತ್ತು ನಾನು ಎರಡನೇ ಯೂಟ್ಯೂಬಿನ ಪೇಮೆಂಟಿನ ಬಗ್ಗೆ ನಾನು ಹೇಳ್ತಿರುವಂಥದ್ದು. ಇದು ಎರಡನೇ ಸರಿ YouTube payment ನನಗೆ ರಿಸೀವ್ ಆಗಿ ಆಲ್ರೆಡಿ ಇದು ಏನು ಜೂನಲ್ಲೇ ರಿಸೀವ್ ಆಗಿದೆ. ಆ್ಯಕ್ಚುಲಿ ಸಾರಿ, ಜುಲೈಯಲ್ಲೇ ರಿಸೀವ್ ಆಗಿದೆ. ನಾನು ವಿಡಿಯೋನ ಲೇಟಾಗಿ ಮಾಡ್ತಿದ್ದೀನಿ. ಈಗ ಆಲ್ರೆಡಿ ಮೂರನೇ ಪೇಮೆಂಟ್ ಬರೋ ಟೈಮ್ ಆಗೋಯ್ತು. ಯಾಕೆ ಅಂತಂದರೆ ನನಗೆ ತುಂಬ ಕೆಲಸಗಳಿತ್ತು, ಶಾಪಲ್ಲಾಗಿರ್ಬೋದು, ಮನೇಲಾಗಿರ್ಬೋದು. ಹಾಗಾಗಿ ಸ್ವಲ್ಪ ಲೇಟಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ಯಾಕೆ ವಿಡಿಯೋ ಮಾಡಲಿಲ್ಲ ಅಂತಂದರೆ ತುಂಬ ಬ್ಯುಸಿ ಇದ್ದೆ ಶಾಪಲ್ಲಿ, ಮತ್ತು ನನ್ನ ಮನೆ ಕೆಲಸಗಳಾಗಿರ್ಬೋದು, ಇನ್ನೇನು ಶ್ರಾವಣ ಮಾಸ ಬಂದರೆ ಕೆಲಸಗಳು ಎಷ್ಟಿರುತ್ತೆ ಅಂತ ಹೆಣ್ಮಕ್ಳಿಗೆ ಎಲ್ಲರಿಗೂ ಗೊತ್ತಿರೋದೇನೆ. ಹಾಗಾಗಿ ನಾನು ಎರಡನೇ ಪೇಮೆಂಟಿಂದು ವಿಡಿಯೋ ಮಾಡೋಕ್ಕೆ ನನಗೆ ಟೈಮ್ ಸಿಗಲಿಲ್ಲ. ಈಗ ನಾನು ಎಷ್ಟು ಪೇಮೆಂಟ್ ಬಂತು ಅಂತ ಹೇಳ್ಬಿಟ್ಟು ನಾನು ಹೇಳಬೇಕು ಅಂತಂದರೆ, ನೀವು ಮಾಡೋದಿಷ್ಟೇ, ಯಾವುದೇ ನೀವು ಅಮೌಂಟ್ ಕೊಡೋಂಗಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಸುಮಾರು ಜನ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಪೇಮೆಂಟಿಂದ ಎರಡನೇ ಪೇಮೆಂಟಿಂದ ವಿಡಿಯೋ ಮಾಡಲಿಲ್ಲ, ಮತ್ತು $1ಗೆ ಎಷ್ಟು, ಎಷ್ಟು ವ್ಯೂಸ್ಗೆ ಎಷ್ಟು ದುಡ್ಡು ಬರುತ್ತೆ, ಹಾಗೆಯೇ ಯಾವ ಟೈಮಲ್ಲಿ ಪೇಮೆಂಟ್ ಕೊಡ್ತಾರೆ, ಖಂಡಿತವಾಗ್ಲೂ ಯೂಟ್ಯೂಬಲ್ಲಿ ಪೇಮೆಂಟ್ ಬರುತ್ತಾ ಅಂತ ನನಗೆ ಸುಮಾರು ಜನ ಕಮೆಂಟ್ ಮಾಡ್ತಲೇ ಇರ್ತಾರೆ. ಹಾಗಾಗಿ ಇವತ್ತು ಅವರೆಲ್ಲರಿಗೂ ಒಂದು ಡೀಟೇಲ್ಸ್ನ ಕೊಟ್ಬೇಡ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಿರುವಂಥದ್ದು. ಏಕೆಂದರೆ ನಾನು ಆಲ್ರೆಡಿ ಮೊದಲನೇ ವಿಡಿಯೋ ಒಂದ್ಸರಿ ಚೆಕ್ಔಟ್ ಮಾಡಿ, ಫಸ್ಟ್ನೇ ಪೇಮೆಂಟು ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಒಂದ್ಸರಿ ಚೆಕ್ ಮಾಡಿ, ಎಷ್ಟೆಲ್ಲ ಕಷ್ಟಪಟ್ಟು ನಾನು YouTube ಚಾನಲ್ನ ಓಪನ್ ಮಾಡಿಕೊಂಡು ಅಷ್ಟು ಪೇಮೆಂಟ್ನ ತೊಗೊಂಡಿದ್ದೀನಿ ಅಂತ ನಾನು ಫಸ್ಟ್ನೇ ವಿಡಿಯೋದಲ್ಲೇ ಹೇಳಿದ್ದೀನಿ. ಈಗ ನಾನೆಲ್ಲ ಏನು ಹೇಳೋಕ್ಕೆ ಹೋಗೋದಿಲ್ಲ, ಎಷ್ಟು ಪೇಮೆಂಟ್ ಬಂತು ಅಂತ ಮಾತ್ರ ಇವತ್ತು ಹೇಳ್ಕೊತೀನಿ ಅಷ್ಟೇನೆ. ಈಗ ನಾನು ಸ್ಟಾರ್ಟ್ ಮಾಡ್ತೀನಿ ವಿಡಿಯೋ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಹಾಗೆ ಒಂದು ಐಪ್ ಅಂತ ಒಂದು ಬಟನ್ ಬಂದಿದೆ ಈಗ. ಐಪ್ ಅಂತ ಹೇಳ್ಬಿಟ್ಟು ವಾರಕ್ಕೆ ನೀವು 3 ಸರಿ ನಮ್ಮ ವಿಡಿಯೋನ ಐಪ್ ಮಾಡ್ಬೋದು, ಓಕೆನಾ? ಐಪ್ ಮಾಡಿ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಈಗ ನಾನು ಮೊದಲನೇದಾಗಿ ಹೇಳೋದಿಷ್ಟೇ, ಸುಮಾರು ಜನಕ್ಕೆ $1ಗೆ ಎಷ್ಟು ಪೇಮೆಂಟ್ ಕೊಡ್ತಾರೆ ಅಂತ ಕೇಳ್ತಾ ಇದ್ದೀರಾ. ನಾನು ಅದನ್ನು ನಿಮಗೆ ಹೇಳ್ತೀನಿ, $1ಗೆ ಎಷ್ಟು ಪೇಮೆಂಟು ಅಂತ. ಬಟ್ ಅದಕ್ಕೂ ಮುಂಚೆ ಸುಮಾರು ಜನಕ್ಕೆ YouTube ಚಾನಲ್ ಬಗ್ಗೆ ಹೇಳಿ, ಯಾವ ಥರ ಸ್ಟಾರ್ಟ್ ಮಾಡೋದು, ನೀವೇನಾದರೂ ಸಹಾಯ ಮಾಡೋಕ್ಕಾಗುತ್ತಾ ಅಂತ ಸುಮಾರು ಜನ ನನ್ನ ಕೇಳಿದ್ದೀರಾ ಈ ಪ್ರಶ್ನೆನ. ನಾನು ಅವ್ರಿಗೆ ಈ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ನೋಡಿ. ಖಂಡಿತವಾಗ್ಲೂ ಸಹಾಯ ಮಾಡೋದು ಅಂತಂದರೆ ಏನರ್ಥ ಗೊತ್ತಾ? ಸಹಾಯ ಅಂತಂದರೆ ಯಾರೂ ಹೇಳ್ಕೊಟ್ಟಂಗೆ ಮಾಡೋಕ್ಕಾಗಲ್ಲ. ಇದೆಲ್ಲ ನಾವು ಎದುರಿಗೆ ಇದ್ದು ಒಂದು ವೇಳೆ ನಾವು ತಿಳ್ಕೊಂಡ್ರೆ ಅದು ಒಂದು ಥರ ಸಹಾಯ ಅಂತ ಅನಿಸುತ್ತೆ. ನಾನು ಒಂದು ಮೆಸೇಜ್ಗೆ ಸಹಾಯ ಮಾಡಿ ಅಂತ ಅಂದ ತಕ್ಷಣನೇ ನಾನು ಆ ಮೆಸೇಜಲ್ಲೇ ನಾನು ಸಹಾಯ ಮಾಡೋಕ್ಕಾಗಲ್ಲ ಖಂಡಿತವಾಗ್ಲೂ. ನೀವು YouTube ಕಲಿಬೇಕಂತಲೇ ಆಸೆ ಇದ್ದರೆ ನಾನೊಂದು ಸಜೆಷನ್ ಕೊಡ್ತೀನಿ ನಿಮಗೆ. ಏನಂತಂದರೆ, ಎಲ್ಲರೂ ಕೂಡ ಇವಾಗ YouTube ಬಗ್ಗೆ ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇರ್ತಾರೆ. ಅಂದರೆ YouTube ಕ್ರಿಯೇಟರ್ಗಳೆಲ್ಲ ಇರ್ತಾರೆ, ಸುಮಾರು ಜನ ಇದ್ದಾರೆ. ಅವರೆಲ್ಲ ಒಳ್ಳೊಳ್ಳೆ ಪೇಮೆಂಟ್ ಕೂಡ ತೊಗೊತಿದ್ದಾರೆ. ಹಾಗೆಯೇ 5-6 ವರ್ಷದಿಂದ ಯೂಟ್ಯೂಬಲ್ಲೇ ಇದ್ದಾರೆ ಅವರೆಲ್ಲ. ಅವ್ರನ್ನ ವಿಡಿಯೋಗಳನ್ನ ಚೆಕ್ ಮಾಡಿ, YouTube ಚಾನಲ್ ಓಪನ್ ಮಾಡೋದು ಹೆಂಗೆ, YouTube video ಹಾಕೋದು ಹೆಂಗೆ, YouTube ಚಾನಲ್ ಎಲ್ಲ ಪ್ರತಿಯೊಂದು ಯಾವ ಥರ ನಾವು ವಿಡಿಯೋನ ಮಾಡಬೇಕು, ತಮ್ಮೇಲೆ ಯಾವ ಥರ ಹಾಕಬೇಕು, ಆ್ಯಡ್ಸ್ ಟ್ಯಾಕ್ಸ್ಗಳು ಯಾವ ಥರ ಕೊಡಬೇಕು, ಟ್ಯಾಕ್ಸ್ಗಳು ಯಾವ ಥರ ಕೊಡಬೇಕು, ಪ್ರತಿಯೊಂದು ಯೂಟ್ಯೂಬಲ್ಲೇ ನೋಡಿ, ಯೂಟ್ಯೂಬಲ್ಲೇ ನೀವು ಕಲಿಬೋದು ಖಂಡಿತವಾಗ್ಲೂ. ಆ ರೀತಿ ಒಂದು ಸರಿ ನೀವು ಯೂಟ್ಯೂಬಲ್ಲೇ ಚೆಕ್ ಮಾಡಿ YouTube ಚಾನಲ್ನ ಓಪನ್ ಮಾಡಿಕೊಂಡು ಆರಾಮಾಗಿ ಮಾಡಿ. ಇಲ್ಲ ಅಂತಂದರೆ ಇನ್ನೊಂದು ಸಜೆಷನ್ ಕೊಡ್ತೀನಿ. ಸುಮಾರು ಜನ YouTube ಚಾನಲ್ನ ಕಲಿಸ್ಕೊಡ್ತಿದ್ದಾರೆ ಇವಾಗೆಲ್ಲ. ಅಮೌಂಟ್ಗಳನ್ನ ಕೊಟ್ಬಿಟ್ಟು ನೀವು ಅವ್ರ ಹತ್ರ ಕೂಡ ಕ್ಲಾಸ್ಗೆ ಜಾಯಿನ್ ಆಗಿ, ಅದು ನಾವೆಲ್ಲ ಆನ್ಲೈನಲ್ಲಿ ಕಲ್ತಿರೋದು, ನೀವು ಆಫ್ಲೈನಲ್ಲೇ ಕಲ್ತ್ಬಿಟ್ಟು ನೀವು ಈಗ YouTuber ಆಗ್ಬೋದು. ಈಗ ನಾನು ಹೇಳಿರೋದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. YouTube ಕಲಿಯೋದು ತುಂಬಾ ಈಸಿ ಇದೆ ಇವಾಗೆಲ್ಲ. ಏಕೆಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ಪ್ರತಿಯೊಂದೂ ಮುಂದುವರೆದಿದೆ. ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಹಾಗೆ ನಿಮಗೆ ಪ್ರತಿಯೊಂದು ಕಡೆ ಯೂಟ್ಯೂಬಲ್ಲಿ ಆಗಿರ್ಬೋದು, ಕ್ಲಾಸಸ್ಗಳೆಲ್ಲ ತುಂಬ ಜನ ಆಫ್ಲೈನ್ ಸ್ಟಾರ್ಟ್ ಮಾಡಿದ್ದಾರೆ ಆನ್ಲೈನ್ಗಿಂತನೂ. ಅಲ್ಲಿ ನೀವು ಆರಾಮಾಗಿ ಫೀಸ್ ಕೊಟ್ಟು ನೀವು YouTube ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿಕೊಂಡು YouTube ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ಪ್ರತಿಯೊಂದು ಅವ್ರು ಹೇಳಿರೋದೆಲ್ಲ ಗಮನ ಕೊಟ್ಟು ಕೇಳಿಸ್ಕೊಂಡು ಆರಾಮಾಗಿ ಕಲಿಬೋದು. ಯಾಕೆ ಅಂತಂದರೆ ಇದರಲ್ಲಿ ತುಂಬಾ ಹಾರ್ಡ್ ವರ್ಕ್ ಇರುತ್ತೆ. ಯಾವುದೇ ಕಾರಣಕ್ಕೂ ಹಾರ್ಡ್ ವರ್ಕ್ ಮಾಡಿದ್ರೇ ನಾವು ಕೂಡ ಮುಂದೆ ಬರೋಕ್ಕಾಗೋದು. ಈಗ ನೋಡಿ, ನಾನು ಇನ್ನೂ ಒಂದು ಇಯರ್ ಕೂಡ ಆಗಿಲ್ಲ. ಆ್ಯಕ್ಚುಲಿ ಪ್ರತಿಯೊಬ್ಬರು ನಮ್ಮದು 2 ಇಯರ್ಸ್ ಆಯಿತು ಮಾನಿಟೈಸರ್ ಆನ್ ಆಗೋಕ್ಕೆ, 3 ಇಯರ್ಸ್ ಆಯಿತು ಅಂತ ಸುಮಾರು ಜನ ಹೇಳ್ತಿದ್ದಾರೆ. ಆದರೆ ನಾನು ಫಸ್ಟ್ನೇ ವಿಡಿಯೋದಲ್ಲಿ ಹೇಳಿದ್ದೀನಿ, 6 ಮಂತ್ಗೆ ನಂದು ಮಾನಿಟೈಸರ್ ಆನ್ ಆಗಿತ್ತು. ನಾನು ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀನಿ. ಒಂದು ಏನಂತಾರೆ, ನಾನೊಂದು ಹೆಣ್ಣಾಗಿ ನಾನು ಹೇಳ್ತಿರುವಂಥದ್ದು, ನಿಮಗೆ ಬೇಜಾರು ಮಾಡ್ಕೋಬೇಡಿ ಮಾತು ಹೇಳ್ತಾಳೆ ಅಂತ. ಒಂದು ಹೆಣ್ಣಾಗಿ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ. ಏಕೆ ಅಂತಂದರೆ ನಾನು ಮನೆ ಅಂಗಡಿ ಎರಡು ಬ್ಯಾಲೆನ್ಸ್ ಮಾಡಿಕೊಂಡು ಈ ಕೆಲಸನ ಮಾಡಿದ್ದೀನಿ. ನನಗೆ ತುಂಬ ಖುಷಿ ಇದೆ. ಹಾಗೆಯೇ ಖಂಡಿತವಾಗ್ಲೂ ನಿಮ್ಮ ಸಪೋರ್ಟ್ ನನಗೆ ತುಂಬ ಹೆಲ್ಪ್ ಮಾಡಿದ್ದೀರ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಈಗ ಆಲ್ರೆಡಿ 5000 ಹತ್ತತ್ರ ಸಬ್ಸ್ಕ್ರೈಬರ್ ಆಗೋಕ್ಕೆ ಹತ್ರ ಬಂದಿದೆ ನನ್ನ ಚಾನಲ್ ಅಂತಲೇ ಹೇಳ್ಬೋದು. ಅದಕ್ಕೆ ಎಲ್ಲರಿಗೂ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ ವಿಡಿಯೋ ಮುಖಾಂತರ. ನನಗೆ ಸಪೋರ್ಟ್ ಮಾಡಿರೋರಿಗೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀಗೇ ನಿಮ್ಮ ಮನೆ ಮಗಳು ಅಂತ ನನ್ನ ಬೆಳೆಸಿ ಅಂತಲೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಏನು ಗೊತ್ತಾ, YouTube ಚಾನಲ್ಲ ಓಪನ್ ಮಾಡಿಬಿಟ್ಟು ಸುಮ್ಮನೆ ಇರೋದಲ್ಲ. ನಾವು ಡೈಲಿ ಒಂದು ಕಂಟೆಂಟ್ನ ಹಾಕಬೇಕಾಗುತ್ತೆ. ಡೈಲಿ ಒಂದು ಕಂಟೆಂಟ್ನ ಹಾಕಿದರೆ ನಮ್ಮದು ವ್ಯೂಸ್ ಹೋಗೋದು, ಹಾಗೆಯೇ ಸಬ್ಸ್ಕ್ರೈಬರ್ ಬರೋದು, ಹಾಗೆಯೇ ಪ್ರತಿಯೊಬ್ಬರು ವಿಡಿಯೋಗಳನ್ನ ನೋಡೋದು, ನಾವು ಕೂಡ ಪ್ರತಿಯೊಬ್ಬರಿಗೂ ಕಾಣಿಸ್ಕೊಳಕ್ಕಾಗೋದು. ಓಕೆನಾ? ಇಷ್ಟೆಲ್ಲ ಮಾಡಬೇಕು. ಸುಮ್ಮನೆ YouTube ಚಾನಲ್ನ ಓಪನ್ ಮಾಡಿಬಿಟ್ಟು ಸುಮ್ಮನೆ ಇದ್ದರೆ ಯಾವುದು ವ್ಯೂಸ್ ಬರಲ್ಲ, ಚಾನಲ್ ಮಾನಿಟೈಸರ್ ಕೂಡ ಆನ್ ಆಗಲ್ಲ. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. YouTube ಚಾನಲ್ನ ಓಪನ್ ಮಾಡಿಕೊಂಡು ಕಷ್ಟಪಡಿ, ಒಂದು ಸ್ವಲ್ಪ ದಿನ ಕಷ್ಟಪಡಿ. ಏನು ಗೊತ್ತಾ, ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕಷ್ಟೇ ನೀವು. ಏನು ಹಾರ್ಡ್ ವರ್ಕು ಅಂತಂದರೆ ಸ್ವಲ್ಪ ಕಷ್ಟಪಡಬೇಕು. ಈಗ ಡೈಲಿ ವಿಡಿಯೋನ ಹಾಕಬೇಕು. ನೋಡಿ, 6 ಮಂತಲ್ಲೇ ನಿಮ್ಮದು ಮಾನಿಟೈಸರ್ ಆನ್ ಆಗುತ್ತೆ. ಯಾಕೆ ಅಂತಂದರೆ ಡೈಲಿ ಒಂದು ವಿಡಿಯೋನ ಹಾಕೋಂತ ಹೋಗಿ ಅಷ್ಟೇ, ಇನ್ನೇನು ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಯಾವುದ್ರಲ್ಲಿ ಕ್ರೇಜ್ ಇದೆಯೋ, ಯಾವುದ್ರಲ್ಲಿ ನಿಮಗೆ ಆಸಕ್ತಿ ಇದೆಯೋ, ಆ ವಿಡಿಯೋನ ನೀವು ಹಾಕೋಂಥ ಹೋಗಿ ಡೈಲಿ ಒಂದು ವಿಡಿಯೋನ ಹಾಕೊಳ್ತಾ ಹೋಗಿದ್ರೆ ಸಾಕು, ನೀವು 6 ಮಂತಲ್ಲೇ ಮಾನಿಟೈಸರ್ ಖಂಡಿತವಾಗ್ಲೂ ಆನ್ ಆಗುತ್ತೆ. ಅದನ್ನು ನಾನು ನಿಮಗೆ ಬರ್ಕೊಡ್ತೀನಿ. ನೀವು ಚಾನಲಾಗಿ ಓಪನ್ ಮಾಡಿಬಿಟ್ಟು ನೀವು ವಿಡಿಯೋನ ಹಾಕಿಲ್ಲ ಅಂತಂದರೆ ಖಂಡಿತವಾಗ್ಲೂ ಏನೂ ಮಾಡೋಕ್ಕಾಗೋದಿಲ್ಲ, ಹಾಗೆಯೇ ಪೇಮೆಂಟ್ ಕೂಡ ತಗೊಳಕ್ಕಾಗೋದಿಲ್ಲ. ನಾನು 2024ರಲ್ಲಿ ನವಂಬರ್ 17ರಲ್ಲಿ ನನ್ನ ಚಾನಲ್ ಓಪನ್ ಮಾಡಿರೋದು. ಬೇಕಾದರೆ ನನ್ನ ಚಾನಲ್ ಓಪನ್ ಮಾಡಿಬಿಟ್ಟು ಒಂದ್ಸರಿ ನೋಡಿ, ಅಲ್ಲಿ ಟೈಮಿಂಗ್ಸ್ ಕೂಡ ನಿಮಗೆ ಗೊತ್ತಾಗುತ್ತೆ, ಸಾರಿ ಡೇಟ್ ಕೂಡ ಗೊತ್ತಾಗುತ್ತೆ, ನೀವು ಯಾವಾಗ ನಾನು ಓಪನ್ ಮಾಡಿರೋದಂತ ನಿಮಗೆ ಅಲ್ಲಿ ಗೊತ್ತಾಗುತ್ತೆ. ಆಗ ನೀವೊಂದು YouTuber ಆಗ್ಬೋದು ಅಂತ ಹೇಳ್ಬೋದು. ಇಷ್ಟೆಲ್ಲ ಹೇಳಿದ್ದೀನಿ. ಇನ್ನು ನೀವು ತುಂಬ ವಿಡಿಯೋ ನೋಡಿ ಬೋರ್ ಆಗೋದು ಬೇಡ. ಎಲ್ಲರೂ ಕೂಡ YouTube ಚಾನಲ್ ಓಪನ್ ಮಾಡ್ಕೊಳ್ಳಿ, ನಮ್ಮ ಥರನೇ ಪೇಮೆಂಟ್ ತೊಗೊಳ್ಳಿ ಅಂತ ನಾನು ಕೂಡ ಹಾರೈಸ್ತೀನಿ. ನಿಮ್ಗೆ ಆಲ್ರೆಡಿ YouTube ಕಲಿಯೋದು ಹೇಗೆ ಅಂತ ನಾನು ಹೇಳಿದ್ದೀನಿ. ನಿಮಗೆ ಡೌಟ್ ಇದ್ದರೆ ನಾನು ಫಸ್ಟ್ನೇ ವಿಡಿಯೋ ನಾನು ಪಾರ್ಟ್ 1 ಪಾರ್ಟ್ 2 ಅಂತ 2 ವಿಡಿಯೋನ ಹಾಕಿದ್ದೀನಿ. ಎರಡನೇ ಪೇಮೆಂಟ್ ಬಂದಿದ್ದು ಅದನ್ನು, ಸಾರಿ ಒಂದನೇ ಪೇಮೆಂಟ್ ಬಂದಿರೋದು, ಅದನ್ನು ಒಂದ್ಸರಿ ಚೆಕ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಎಲ್ಲ ಅಲ್ಲೇ ಸಿಗುತ್ತೆ. ಅದನ್ನು ವಿಡಿಯೋ ಚೆಕ್ ಮಾಡಿ. ನಾನು ಎಷ್ಟು ಕಷ್ಟಪಟ್ಟು YouTube ಚಾನಲ್ ಓಪನ್ ಮಾಡಿಕೊಂಡೆ ಅನ್ನೋದು ನಾನು ಈ ವಿಡಿಯೋದಲ್ಲಿ ಹೇಳೋದು ಬೇಕಾಗಿಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ನಾನು ಫಸ್ಟ್ನೇ ವಿಡಿಯೋದಲ್ಲೇ ಪ್ರತಿಯೊಂದು ಹೇಳಿದ್ದೀನಿ. ಅಲ್ಲೇ ಒಂದ್ಸರಿ ಚೆಕ್ ಮಾಡಿ ಆರಾಮಾಗಿ YouTuber ಆಗ್ಬೋದು. ಈಗ ನಾನು ಎರಡನೇ ಪೇಮೆಂಟ್ ಎಷ್ಟು ಬಂತು, $1 ಎಷ್ಟು ಪೇಮೆಂಟು, ಎಷ್ಟು ವ್ಯೂಸ್ಗೆ ಎಷ್ಟು ಅಮೌಂಟ್ ಬರುತ್ತೆ ಅನ್ನೋದು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಇನ್ನು ಜಾಸ್ತಿ ಹೊತ್ತು ಕಾಯಿಸೋದಿಲ್ಲ. ಯಾವುದೇ ನನ್ನ ಅಮೌಂಟ್ನ ಇಟ್ಕೊಂಡಿಲ್ಲ, ಯಾಕೆ ಅಂತಂದರೆ ಆಲ್ರೆಡಿ 15 ಡೇಸ್ ಆಗಿದೆ ಈ ಅಮೌಂಟ್ನ ನಾನು ತೊಗೊಂಡು. 15 ಡೇಸ್ ಈಗ 25 ರೀಚ್ ಆಗಿರೋದು. 25ನೇ ತಾರೀಕಿಗೆ ಜುಲೈ ತಿಂಗಳಲ್ಲಿ ನನಗೆ ಪೇಮೆಂಟ್ ಬಂದಿರೋದು. ಇವತ್ತು ಹಾಲೇ 16 ತಾರೀಕು, 17 ಸಾರಿ, ಇವತ್ತು ಆಲ್ರೆಡಿ 17 ಅಂತಂದರೆ ನೀವೇ ಲೆಕ್ಕ ಹಾಕ್ಕೊಳ್ಳಿ. ಆಲ್ರೆಡಿ ಒಂದು 22 23 ದಿನನೇ ಆಗೋಗಿದೆ. ಅಮೌಂಟ್ ನನ್ನ ಹತ್ರ ಇಲ್ಲ. ಅದು ಆಲ್ರೆಡಿ ಏನು ಖರ್ಚು ಮಾಡಿದೆ ಎರಡನೇ ಪೇಮೆಂಟು ಅಂತ ಕೂಡ ನಾನು ಇನ್ನೊಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಈ ವಿಡಿಯೋದಲ್ಲಿ ಹೇಳಿದರೆ ಲಾಂಗ್ ಆಗುತ್ತೆ ವಿಡಿಯೋ. ನಾನು ಫಸ್ಟ್ನೇ ಪೇಮೆಂಟ್ ಏನು ಮಾಡಿದ್ದೀನಿ ಅಂತ ಫಸ್ಟ್ನೇ ವೀಡಿಯೋದಲ್ಲೇ ನಾನು ಹೇಳಿದ್ದೀನಿ. ಇದು ಎರಡನೇ ವೀಡಿಯೋ, ಎರಡನೇ ಪೇಮೆಂಟಿಂದ ವೀಡಿಯೋ ಇದು. ನಾನು ಇದನ್ನು ಏನು ಮಾಡಿದೆ ಅಂತ ಕೂಡ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಈಗ ನಾನು ಎಷ್ಟು ಬಂತು ಅಂತ ಹೇಳ್ತೀನಿ. ನೋಡಿ, ನನ್ನ ಪೇಮೆಂಟ್ ಬಂದುಬಿಟ್ಟು ಫಸ್ಟ್ನೇ ಪೇಮೆಂಟೇ ನಂದು ಸ್ವಲ್ಪ ಜಾಸ್ತಿ ಬಂದಿತ್ತು, ಎರಡನೇ ಪೇಮೆಂಟು ನಂದು ಸ್ವಲ್ಪ ಕಮ್ಮಿನೇ ಬಂತು ಅಂತಲೇ ಹೇಳ್ಬೋದು. ಯಾಕೆ ಅಂತ ಗೊತ್ತಿಲ್ಲ, ನಾನು ಕೂಡ ತುಂಬಾ ಕೆಲಸ ಮಾಡಿದೆ, ಚೆನ್ನಾಗೇ ಮಾಡಿದೆ ಅಂತಲೇ ಹೇಳ್ಬೋದು ಕೆಲಸ. ಆದರೂ ಕೂಡ ಸ್ವಲ್ಪ ಡಾಲರು ಕಮ್ಮಿನೇ ಬಂದಿತ್ತು ನನಗೆ. ನಂದು ಫಸ್ಟ್ನೇ ಪೇಮೆಂಟು ನೀವು ಫಸ್ಟ್ನೇ ವಿಡಿಯೋದಲ್ಲೇ ಚೆಕ್ ಮಾಡಿ. ಎರಡನೇ ಪೇಮೆಂಟ್ ಬಂದ್ಬಿಟ್ಟು ನನಗೆ ಫಸ್ಟು $1ಗೆ ಎಷ್ಟು ಅಂತ ನಿಮಗೆ ಹೇಳ್ಬಿಡ್ತೀನಿ. $1ಗೆ ನಮಗೆ 85 ರುಪೀಸ್ ಕೊಡ್ತಾರೆ, ಅಂದರೆ 85 ರೂಪಾಯಿಗೆ $1, ಓಕೆನಾ? ನಿಮಗೆ ಒಬ್ಬರು ನನಗೆ ಮೆಸೇಜ್ ಮಾಡಿದರು, ಅವ್ರಿಗೆ ನಾನು ಮೆಸೇಜಲ್ಲಿ ರಿಪ್ಲೈ ಮಾಡಿಲ್ಲ. ನಾನು ಯಾರಿಗೂ ಮೆಸೇಜಲ್ಲಿ ಆಲ್ಮೋಸ್ಟ್ ರಿಪ್ಲೈ ಮಾಡಲ್ಲ, ಒಂದು ಹಾರ್ಟ್ ಕೊಡ್ತೀನಿ ಅಷ್ಟೇ ಎಲ್ರಿಗೂ ಕೂಡ, ಅಂದರೆ ಒಂದು ಹಾರ್ಟ್ ಶೇಪ್ ಕೊಟ್ಟಿರ್ತೀನಿ ಲೈಕ್ ಅಂತ. ಬಟ್ಟು $1ಗೆ 85 ರುಪೀಸ್ ಕೊಡ್ತಾನೆ YouTube. $1ಗೆ 85 ರುಪೀಸು ಅಂತಂದರೆ ಒಂದು ತಿಂಗಳಲ್ಲಿ ನಾವು $100 ಕಂಪ್ಲೀಟ್ ಮಾಡೇ ಇರಬೇಕು. $100 ಕಂಪ್ಲೀಟ್ ಮಾಡಿದ್ರೆ ಮಾತ್ರ ನಮಗೆ ಆ ತಿಂಗಳು ಪೇಮೆಂಟ್ ಬರುತ್ತೆ. ಇಲ್ಲ ಅಂತಂದರೆ ನಮಗೆ ಆ ತಿಂಗಳು ಪೇಮೆಂಟ್ ಬರಲ್ಲ. ಏನಾದರೂ $99 ಆಗಿದ್ರೂ ಕೂಡ ನಮಗೆ ಪೇಮೆಂಟ್ ಬರಲ್ಲ. ನೆಕ್ಸ್ಟ್ ತಿಂಗ್ಳಿಗೆ ಹಾಕ್ತಾರೆ ಅದನ್ನ. $99 ಏನು ನಮಗೆ ಕೊಡ್ದಲೇ ಇರಲ್ಲ, ನೆಕ್ಸ್ಟ್ ತಿಂಗಳು ಪೇಮೆಂಟ್ಗೆ ಕೊಡ್ತಾರೆ ಅದನ್ನ. ಹಾಗಾಗಿ $1ಗೆ 85 ರುಪೀಸು. 1000 ವ್ಯೂಸ್ಗೆ ಎಷ್ಟಂತ ನೀವು ಕೇಳೋದಾದರೆ ಒಂದು ಅಂದಾಜಿಗೆ ಹೇಳ್ತಾ ಇದ್ದೀನಿ. ನನಗೂ ಕೂಡ ಅಷ್ಟು ಕಂಫರ್ಟಬಲಾಗಿ ಗೊತ್ತಿಲ್ಲ, ಯಾಕೆಂದರೆ ಈಗ 3 ಮಂತ್ಸಲ್ಲಿ ನೋಡ್ತಾ ಇದ್ದೀನಲ್ವ, ನಾನು ಎಷ್ಟು ವ್ಯೂಸ್ಗೆ ಎಷ್ಟು ಡಾಲರ್ ಬರುತ್ತೆ ಅನ್ನೋ ಒಂದು ಅಂದಾಜಿಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ಒಂದು ಅಂದಾಜಿಗೆ ಹೇಳಬೇಕು ಅಂತಂದರೆ 1000 ವ್ಯೂಸ್ಗೆ ಒಂದು 50 ರೂಪಾಯಿ ಕೊಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ, ಓಕೆನಾ? ಹಾಗಾಗಿ 1000 ವ್ಯೂಸಿಗೆ ಒಂದು 50 ರೂಪಾಯಿ ಕೊಡ್ತಾನೆ YouTuber ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಒಂದು ಅಂದಾಜಲ್ಲಿ ಹೇಳ್ತಿರುವಂಥದ್ದು, ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದು ಒಂದು 3 ಮಂತ್ಸಲ್ಲಿ ಎಷ್ಟು ವ್ಯೂಸ್ಗೆ ಎಷ್ಟು ಡಾಲರ್ ಬರುತ್ತೆ ಅನ್ನೋ ಕೌಂಟಿಂಗ್ ಮೇಲೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. $1ಗೆ 85 ರುಪೀಸು, 1000 ವ್ಯೂಸ್ಗೆ 50 ರುಪೀಸ್ ಅಂತ ನಾನು ಒಂದು ಅಂದಾಜಲ್ಲಿ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಹೇಳೋಕ್ಕಾಗಲ್ಲ, 45 ರೂಪಾಯಿನೂ ಕೊಡ್ಬೋದು, 40 ರೂಪಾಯಿನೂ ಕೊಡ್ಬೋದು, 55 ರೂಪಾಯಿನೂ ಕೊಡ್ಬೋದು. ಇದು ಹೆಂಗೆ ಅಂತಂದರೆ ಅಡ್ವರ್ಟೈಸ್ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ವಿಡಿಯೋ ಒಂದು ಸರಿ ಈಗ ಒಂದು 20 ನಿಮಿಷದ ವಿಡಿಯೋ ಇರುತ್ತೆ ಅಂತ ಅಂದ್ಕೊಳ್ಳಿ, ಅದರಲ್ಲಿ ಎಷ್ಟು ಸರಿ ಅಡ್ವರ್ಟೈಸ್ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಡಾಲರ್ನ ಕೌಂಟ್ ಆಗುತ್ತೆ. ಹಾಗೆಯೇ ವ್ಯೂಸ್ಗೂ ಕೂಡ ಇಷ್ಟು ಅಮೌಂಟು ಅಂತ ಬರುತ್ತೆ, ಓಕೆನಾ? ಈಗ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಪೇಮೆಂಟ್ ಮ್ಯಾಟ್ರಿಗೆ ಬಂದ್ಬಿಡೋಣ. ನನಗೆ ಡಾಲರ್ ಲೆಕ್ಕದಲ್ಲೇ ಹೇಳ್ಬಿಡ್ತೀನಿ ಸರಿ ನಾನು, ಯಾಕೆ ಅಂತಂದರೆ ಡಾಲರ್ ಲೆಕ್ಕದಲ್ಲೇ ಹೇಳ್ತೀನಿ ಬಿಡಿ. ಈಗ $1ಗೆ 85 ರುಪೀಸ್ ಅಲ್ವಾ, ನನಗೆ ಬಂದಿದ್ದು ಎಷ್ಟು ಡಾಲರು ಅಂತಂದರೆ $117 ಬಂದಿದೆ, 85 ರುಪೀಸ್ ಅಂತೆ. ನೀವೇ ಲೆಕ್ಕ ಹಾಕ್ಕೊಳ್ಳಿ. ಏಕೆ ಅಂತಂದರೆ ಇಷ್ಟೇ ಬಂದಿದೆ ಅಂತ ನಾನು ಹೇಳಲ್ಲ, ಬರೀ $117 ರಿಸೀವ್ ಆಗಿತ್ತು ನನಗೆ. ಅಷ್ಟು ಪೇಮೆಂಟ್ ನನಗೆ ಎರಡನೇ ಪೇಮೆಂಟ್ ರಿಸೀವ್ ಆಗಿದೆ, ಓಕೆನಾ? $117, $1ಗೆ 85 ರುಪೀಸು. ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವೇ ಕೌಂಟ್ ಮಾಡ್ಕೊಳ್ಳಿ. ಈ ಪೇಮೆಂಟ್ನ ನಾನು ಏನು ಮಾಡಿದೆ ಅಂತ ಹೇಳ್ಬಿಟ್ಟು ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಎರಡನೇ ಪೇಮೆಂಟ್ ಕೂಡ ನಾನು ಯಾವುದೂ ನನಗೆ ಅಂತ ಸ್ವಂತ ಖರ್ಚು ಮಾಡ್ಕೊಂಡಿಲ್ಲ, ಬಟ್ ಏನೋ ಒಂದು ಕಾರ್ಯಕ್ಕೆ ನಾನು ಯೂಸ್ ಮಾಡ್ಕೊಂಡಿದ್ದೀನಿ ಅದನ್ನ. ನಾನು ಫಸ್ಟ್ನೇ ಪೇಮೆಂಟ್ ಕೂಡ ನಾನು ಹೇಳಿದ್ದೀನಿ ಆಲ್ರೆಡಿ, ಫಸ್ಟ್ನೇ ವಿಡಿಯೋದಲ್ಲಿ ಚೆಕ್ ಮಾಡಿ ಏನಕ್ಕೆ ಖರ್ಚು ಮಾಡಿದೆ ಅಂತ. ಎರಡನೇ ಪೇಮೆಂಟ್ ಕೂಡ ಅಷ್ಟೇ, ನನ್ನ ಓನ್ ಖರ್ಚಿಗೆ ಅಂತ ನಾನು ಇಟ್ಕೊಂಡಿಲ್ಲ, ಒಂದು ಯಾವುದೋ ಒಂದು ಒಳ್ಳೆ ಕಾರ್ಯಕ್ಕೆ ಯೂಸ್ ಮಾಡಿದ್ದೀನಿ. ಬಟ್ ಅದು ನನಗೂ ಕೂಡ ಹೆಲ್ಪ್ ಆಗುತ್ತೆ. ಬಟ್ ನೋಡೋಣ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಹಂಚ್ಕೊಳ್ತೀನಿ. ಒಂದೇ ವಿಡಿಯೋದಲ್ಲಿ ಹೇಳೋದ್ರಿಂದ ನಿಮಗೂ ಕೂಡ ಬೋರ್ ಆಗುತ್ತೆ ಕೇಳೋಕ್ಕೆ ಅಂತಲೇ ಹೇಳ್ಬೋದು. ಈಗ ಇನ್ನೇನು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ಎರಡನೇ ಪೇಮೆಂಟ್ ಎಷ್ಟು ಬಂದಿದೆ ಅಂತ ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನನ್ನ ತುಂಬ ಸಪೋರ್ಟ್ ಮಾಡ್ತಿದ್ರಿ, ಹೀಗೆ ಬೆಳೆಸಿ. ಹಾಗೆ ನಂದು ಇನ್ನೇನು ಶಾಪಿಂದ ಎಲ್ಲರಿಗೂ ಗೊತ್ತಿರುವಂಥದ್ದೇ YVV trends ಅಂತ ಹೇಳಿಬಿಟ್ಟು ಅಲ್ಲಿ ಕೂಡ ಹೋಗಿ ಒಂದ್ಸರಿ ಎಲ್ಲರೂ ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ ಪೇಜ್ ಇದೆ, YouTube ಪೇಜ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ, ಹೈಪ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿರೋರಿಗೆಲ್ಲ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ಪೇಮೆಂಟ್ನ ನಾನು ಏನಕ್ಕೆ ಯೂಸ್ ಮಾಡಿಕೊಂಡೆ ಅಂತ ಎರಡನೇ ಪೇಮೆಂಟಲ್ಲಿ ವಿಷಯನ ತಿಳಿಸ್ತಾ ಹೋಗ್ತೀನಿ. ಇನ್ನು ಸುಮಾರು ನಿಮ್ಮ ಹತ್ರ ನಾನು ಹಂಚ್ಕೊಳ್ಳೋದಿದೆ, ಎಲ್ಲವನ್ನು ಹಂಚ್ಕೊಳ್ತಾ ಹೋಗ್ತೀನಿ. ಒಂದೇ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಕೂಡ YouTube ಚಾನಲ್ನ ಓಪನ್ ಮಾಡ್ಕೊಳ್ಳಿ, ಒಳ್ಳೆ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು.
ಎಲ್ಲರಿಗೂ ವಿಡಿಯೋ ನೋಡಿರೋರಿಗೆಲ್ಲ ತುಂಬ ಧನ್ಯವಾದಗಳು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much.